ನಮಸ್ತೆ, Nammis Hobbies YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೆ ನಮ್ಮ ಮನೆಯಲ್ಲೇ ತುಂಬಾ ಸಿಂಪಲ್ಲಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ವಿ, ಅದರ ವಿಡಿಯೋನ ಹಾಕ್ತಾ ಇದ್ದೀನಿ. ಹಾಗೆ ವರಮಹಾಲಕ್ಷ್ಮಿಯು ಸಹ ನಿಮ್ಮೆಲ್ಲರಿಗೂ ಸಹ ಆರೋಗ್ಯ, ಆಯುಸ್ಸು, ಐಶ್ವರ್ಯ, ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಾನು ನೈವೇದ್ಯಕ್ಕೂ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ, ತುಂಬಾ ಸಿಂಪಲ್ಲಾಗಿ ಮನೆಯಲ್ಲಿ ಒಂದು ಲಕ್ಷ್ಮಿ ವಿಗ್ರಹ ಇದೆ, ಅದಕ್ಕೇ ನಾವು ಪೂಜೆ ಮಾಡೋದು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡಲಿಕ್ಕೆ ತೆಂಗಿನಕಾಯಿ, ಹೂವು, ಬಳೆ, ಬಾಳೆಹಣ್ಣು, ವೀಳ್ಯದೆಲೆ, ಅಡಿಕೆ, ಹಾಗೆ ಬ್ಲೌಸ್ ಬಟ್ಟೆ ಜೊತೆಗೆ ಆರತಿಗೆ ಅಂತೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪ್ರಸಾದಕ್ಕೆ ನಾನು ಹಯಗ್ರೀವ ಪ್ರಸಾದ ಹಾಗೆ ಗಣಪತಿಗೆ ಬಿಳಿ ಕಡಲೆಯ ಪ್ರಸಾದನ ರೆಡಿ ಮಾಡಿಟ್ಕೊಂಡಿದ್ದೀನಿ ನೈವೇದ್ಯಕ್ಕೆ. ಹಾಗೆ ಗಂಧವನ್ನು ತೇದಿಟ್ಕೊಂಡಿದ್ದೀನಿ. 5 ವೀಳ್ಯದೆಲೆ ಮೇಲೆ ಲಕ್ಷ್ಮಿಯನ್ನು ಕೂರಿಸಿರೋದು. ಈಗ ದೇವ್ರ ಫೋಟೋ ಮತ್ತು ವಿಗ್ರಹಗಳಿಗೆಲ್ಲ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ನೈವೇದ್ಯಕ್ಕೆ ಪ್ರಸಾದನ ರೆಡಿ ಮಾಡ್ಕೊಂಡಿದ್ದ ಜೊತೆಗೆ ಸ್ವಲ್ಪ ಹಣ್ಣನ್ನು ಸಹ ಇಟ್ಕೊಂಡಿದ್ದೀವಿ. ಮಾಮೂಲಿ ಪೂಜೆ ಮಾಡೋ ರೀತಿಯಲ್ಲೇ ಸ್ವಲ್ಪ ಇವತ್ತು ವರಮಹಾಲಕ್ಷ್ಮಿ ದಿನ ಒಂದು ಸ್ವಲ್ಪನೇ ಗ್ರ್ಯಾಂಡಾಗಿ ಮಾಡಿದ್ದೀವಿ ಅಷ್ಟೇ. ಬ್ಲೌಸ್ ಬಟ್ಟೆ ಹಾಗೆಲ್ಲ ಇಟ್ಕೊಂಡು ಈಗ ತೆಂಗಿನಕಾಯಿನ ಒಡೆದು ನೈವೇದ್ಯನ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಷ್ಟೋತ್ತರಗಳನ್ನು ಹೇಳಿದ್ದೆ, ಅದೆಲ್ಲ ವಿಡಿಯೋ ದೊಡ್ಡದಾಗುತ್ತೆ ಅಂತ ಹೇಳಿ. ಮತ್ತು ಅಲ್ಲಿ ದೇವ್ರ ಕೋಣೆ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ಅದೆಲ್ಲ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗಿತ್ತು. ಅದಕ್ಕೇ ತುಂಬ ಸಿಂಪಲ್ಲಾಗಿ ಮಾಡಿದ್ದನ್ನೇ ವಿಡಿಯೋ ಹಾಕಿದ್ದೀನಿ. ಈಗ ಮಂಗಳಾರತಿನ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಖಂಡಿತವಾಗಿಯೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಾನು ಪೂಜೆ ಮಾಡಿರೋ ರೀತಿ ಹೇಗಿತ್ತು ಏನು ಅಂತ ನಿಮ್ಮ ಅಭಿಪ್ರಾಯಗಳನ್ನು ಖಂಡಿತವಾಗಿಯೂ ತಿಳಿಸಿ. ನಿಮಗೂ ಸಹ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆ ಲಕ್ಷ್ಮಿ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಹೀಗೆ ನಾನು ಊಟಕ್ಕೆ ಅನ್ನ, ಸಾರು, ಪಾಯಸ ಹೀಗೆಲ್ಲ ಮಾಡಿದ್ದೆ. ಮನೆಗೆ ಬಂದವರಿಗೂ ಸಹ ಅತಿಥಿಗಳಿಗೆಲ್ಲ ಕೊಟ್ಟು ಅವರಿಂದ ಆಶೀರ್ವಾದನ ಪಡೆದಿದ್ದೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.